ಮತ್ತು ಒಗ್ಗರಣೆಗೆ ಅಂತ ನೀವು ಹಾಕೋಬಹುದು. ಸಿಂಪಲಾಗಿ ಇಷ್ಟೇ ಇದ್ರೇ ಚೆಂದ. Hi, welcome back Binduvlog Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನುಗ್ಗೆ ಸೊಪ್ಪಿನ ಮತ್ತು ಮೊಟ್ಟೆ ಹಾಕಿ ನುಗ್ಗೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊಪ್ಪಲ್ಲಿ ಸಾಂಬಾರು ಮಾಡೋದಕ್ಕಿಂತ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನೊಂದು ಊರಿಂದ ತಂದಿರೋದಿದು ಒಂದು ಎರಡು ಇಡೀ ಆಗುತ್ತೆ ಅಷ್ಟು ನಾನು ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಮೂರು ಮೊಟ್ಟೆ ತಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಗ್ಗರಣೆಗೆ ಅಂತ ಒಂದು ದೊಡ್ಡ ಸೈಜಿಂದ ಈರುಳ್ಳಿ ಮತ್ತು ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ನಾನು ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ಈಗ ನುಗ್ಗೆ ಸೊಪ್ಪನ್ನ ಒಂದ್ಸರಿ ತೊಳ್ಕೊಳ್ಳೋಣ. ಕಹಿ ಏನು ಬರಲ್ಲ ಮೊಟ್ಟೆ ಜೊತೆ ಹಾಕ್ಕೊಂಡ್ರೆ. ಆರಾಮಾಗಿ ನೀವು ಸಾಂಬಾರು ಜೊತೆಗೆ ಪಲ್ಯನ ನಂಚ್ಕೊಂಡು ತಿನ್ಬೋದು. ಮತ್ತು ಚಪಾತಿ ರೊಟ್ಟಿ ಇದ್ದರೆ ನೀವು ಅದ್ರ ಜೊತೆಗೂ ಕೂಡ ತಿನ್ಬೋದು. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು. ಅಪರೂಪಕ್ಕೆ ಮಾಡ್ಕೊತೀನಿ, ಜಾಸ್ತಿ ಏನು ಹೀಟ್ ಆಗಲ್ಲ. ನಾವಿವಾಗ ನುಗ್ಗೆ ಸೊಪ್ಪನ್ನ ತೊಳ್ಕೊಂಡಿದ್ದೀನಿ. ಇದು ಸ್ವಲ್ಪ ನೀರು ಸೋರ್ಕೊಳ್ಳಿ, ನೀರು ಸೋಸೋ ಜಾಲರಲ್ಲಿ ತೊಳ್ಕೊಂಡು ಇಲ್ಲಿ ಒಂದು ಒಂದು ನಿಮಿಷ ಇಟ್ಕೊತೀನಿ. ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಈಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆಗಿದೆ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಒಂದು ನಿಮಿಷ ಹೀಗೆ ಬಾಡಿಸ್ಕೊಳ್ಳೋಣ. ಈಗ ಈರುಳ್ಳಿ ಸ್ವಲ್ಪ ಮೆತ್ತಗಾಗಿದೆ. ಸೊಪ್ಪು ನೋಡಿಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ ನಾನು, ಇಲ್ಲೇ ಸೇರಿಸ್ಕೊತಿದ್ದೀನಿ. ಸೊಪ್ಪು ಹಾಕೊಂಡ್ಮೇಲೆ ಆದರೂ ಹಾಕೋಬಹುದು, ಇಲ್ಲಾಂದರೆ ಈರುಳ್ಳಿಗೆ ನೀವು ಮುಂಚೆನೇ ಹಾಕೋಬಹುದು. ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ತೊಳೆದಿಟ್ಟಿರುವಂತಹ ಸೊಪ್ಪನ್ನು ಹಾಕೊಂಬಿಡೋಣ. ಇವಾಗ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಎಣ್ಣೆ ಮತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ, ಇದರಲ್ಲಿ ಒಂದು ಎರಡು ನಿಮಿಷಗಳ ಕಾಲ ಹುರ್ಕೋಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಿರಬಹುದು ಸೊಪ್ಪು ಎಷ್ಟು ಕ್ವಾಂಟಿಟಿಲಿ ಕಡಿಮೆ ಆಗಿದೆ ಅಂತ. ಇವಾಗ ಇದಕ್ಕೊಂಚೂರು ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಿದ್ದೀನಿ ನಾನು. ಒಂದು ಸ್ವಲ್ಪ ಹಾಕೊಳ್ಳಿ ಸಾಕು.
ಪೆಪ್ಪರ್ ಪೌಡ್ರನ್ನ ಸೇರಿಸಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಸೊಪ್ಪು ಬೆಂದ್ಕೊಳ್ಳಿ. ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಬಿಡೋಣ. ಒಂದು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಸೊಪ್ಪನ್ನ. ಈಗ ನೀವಿಲ್ಲಿ ನೋಡ್ತಿರಬಹುದು, ಪೂರ್ತಿ ಸೊಪ್ಪು ಫುಲ್ಲು ಸಾಫ್ಟ್ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಒಂದೊಂದೇ ಒಂದೊಂದೇ ಮೊಟ್ಟೆನ ಒಡೆದಾಕೊಳ್ಳೋಣ. ನಾನಿಲ್ಲಿ ಮೂರು ಮೊಟ್ಟೆನ ಸೇರಿಸ್ಕೊತಿದ್ದೀನಿ. ಈಗ ನಾನಿಲ್ಲಿ ಮೂರು ಮೊಟ್ಟೆನ ಸೇರಿಸ್ಕೊಂಡಾಯಿತು. ಇದಕ್ಕೆ ಯಾವುದೇ ರೀತಿಯಾದಂತಹ ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನೂ ಬೇಕಾಗಿಲ್ಲ. ಈಗ ಫುಲ್ಲು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಿಮಗೆ ಮೊಟ್ಟೆ ಬಾಯಿಗೆ ಸಿಗಬೇಕು ಅಂದರೆ ಫುಲ್ಲು ಮಿಕ್ಸ್ ಮಾಡಬೇಡಿ, ಇಲ್ಲ ಆದರೂ ಸೊಪ್ಪು ಜೊತೆಗೆ ತೀರಾ ಮಿಕ್ಸ್ ಆಗಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ನನಗೆ ಸ್ವಲ್ಪ ಮೊಟ್ಟೆ ಬಾಯಿಗೆ ಸಿಗೋದ್ರಿಂದ ಸ್ವಲ್ಪ ಮೇಲ್ಮೇಲೆ ಹಾಗೆ ಮಿಕ್ಸ್ ಮಾಡ್ಕೋತೀನಿ ಅಷ್ಟೇ. ನಾನಿಲ್ಲಿ ಯಾವ ರೀತಿ ತೋರಿಸ್ತಿದ್ದೀನೋ ಅದೇ ರೀತಿ ಹಿಂಗೆ ಮೇಲ್ಮೇಲೆ ಮಿಕ್ಸ್ ಮಾಡಿದ್ರೆ ಮೊಟ್ಟೆ ಒಂದು ಎರಡು ನಿಮಿಷಗಳ ಕಾಲ ಬೆಂದರೆ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಎಲ್ಲನೂ ಹಾಕ್ಕೊಂಡಿದ್ದೀವಿ, ಉಪ್ಪು, ಮೆಣಸಿನ ಪುಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇಷ್ಟೇ ಸಾಕು ಇದಕ್ಕೆ. ನಿಮಗೆ ಬೇಕಾದರೆ ರುಚಿ ಬೇಕಾದರೆ ಸ್ವಲ್ಪ ಖಾರದ ಪುಡಿ ಹಾಕೋಬಹುದು, ಇಲ್ಲಾಂದರೆ ಗರಂ ಮಸಾಲ ಪೌಡರ್ ನೀವು ಹಾಕೋಬಹುದು. ಸಿಂಪಲಾಗಿ ಇಷ್ಟೇ ಇದ್ರೇ ಚಂದ. ಇವಾಗ ಇದಿಷ್ಟು ಆಗಿದೆ. ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಹಬೆಲಿ ಬೆಂದ್ಕೊಳ್ಳಿ. ಎರಡು ನಿಮಿಷ ಆದರೆ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಫೈನಲಿ ಮೊಟ್ಟೆ ಪಲ್ಯ, ರುಚಿಕರವಾದ ಆರೋಗ್ಯಕರವಾದ ಮೊಟ್ಟೆ ಪಲ್ಯ, ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ರೆಡಿ ಆಗಿದೆ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಬಿಡೋಣ. ರೆಡಿ ಆಗಿದೆ ಫೈನಲಾಗಿ. ಕೊನೆಯವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಮತ್ತು ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕು, ಒಂದು ಶೇರು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye. See you the next vlog.